ಹಾಯ್, ಹಲೋ, ನಮಸ್ತೆ, welcome back to Srinidhi YouTube channel. ನೋಡಿ, ಸುಡು ಸುಡು ಬಿಸಿಲಿಗೆ ಈ ರೀತಿ ಕರ್ಬೂಜ ಜ್ಯೂಸನ್ನು ಕುಡಿದ್ರೆ ನಮಗೆಲ್ಲ ತಂಪು ಅನಿಸುತ್ತೆ. ನೋಡಿ, ಯಾವ ರೀತಿ ಮಾಡೋದು ಅಂದರೆ, ಒಂದು ಪಾತ್ರೆಯಲ್ಲಿ ನಾನಿಲ್ಲಿ ಹಾಲು ಬೇಯಿಸೋಕೆ ಹಾಲು ಕುದಿಯೋಕೆ ಇಟ್ಟಿದ್ದೀನಿ. ಅದೇ ರೀತಿ ಸ್ವಲ್ಪ ಕಾಮಕಸ್ತೂರಿ ಬೀಜವನ್ನು ಕೂಡ ನೆನೆಗೆ ಇಟ್ಟಿದ್ದೀನಿ, ಯಾಕಂದರೆ ಅದು ತಂಪು ಕೊಡುತ್ತೆ. ಅಷ್ಟೆಲ್ಲ ಇಲ್ಲಿ ಒಂದು ಕರ್ಬೂಜ ತೊಗೊಂಡಿದ್ದೀನಿ, ಮತ್ತು ಕಸ್ಟರ್ಡ್ ಪೌಡ್ರ್ ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ನೋಡೋಣ ಬನ್ನಿ. ಹಾಗಾದರೆ ಒಂದು ಬಟ್ಲಿಗೆ ನಾವು 2 ಸ್ಪೂನು, 2ರಿಂದ 3 ಸ್ಪೂನಷ್ಟು ನಾವು ಕಸ್ಟರ್ಡ್ ಪೌಡರನ್ನು ಹಾಕ್ಕೊಂಡು ಯಾವುದೇ ರೀತಿಯ ಗಂಟಿಲ್ಲದೆ ಇರೋ ಹಾಗೆ ಕಲಿಸ್ಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ಅದೇ ರೀತಿ ಒಂದು ಬಟ್ಲದಲ್ಲಿ ಕಾಮಕಸ್ತೂರಿ ಬೀಜವನ್ನು ಕೂಡ ನಾನಿಲ್ಲಿ ನೆನೆಕ್ಕಿಟ್ಟಿದ್ದೀನಿ. ಸ್ವಲ್ಪ ನೀರಲ್ಲಿ ನೆನೆಸಿ ಒಂದು 10 ನಿಮಿಷ ನೆನೆಸಿಟ್ರೆ ಸಾಕು, ಅದು ನೀಟಾಗಿ ಇದಾಗುತ್ತೆ, ಹರಳ್ಕೊಳ್ಳುತ್ತೆ. ಅದೇ ರೀತಿ ನಾನು ಒಲೆ ಮೇಲೆ ಒಂದು ಕಡೆ ಹಾಲು ಬಿಸಿಗಿಟ್ಟಿದ್ದೀನಿ. ಇಲ್ಲಿ ಇನ್ನೊಂದು ಕಡೆ ಕಸ್ಟರ್ಡ್ ಪೌಡರ್ನ ನಾನಿಲ್ಲಿ ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ಹಾಗೆ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಇಲ್ಲಿ ನಾನು ಕುದೀತಾ ಇರ್ತಕ್ಕಂಥ ಹಾಲಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಮತ್ತೆ ಈಗ ನೋಡಿ ಹಾಕಿ ಕಲಿಸ್ಕೊಳ್ತೀನಿ ನೀಟಾಗಿ ಕುದೀತಾ ಇರ್ತಕ್ಕಂಥ ಹಾಲಿಗೆ. ಒಂದೇ ಸರಿ ಅಷ್ಟು ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ, ಗಂಟು ಗಂಟಾಗುತ್ತೆ. ಅದಕ್ಕೆ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹಾಕ್ತಾ ನಾನಿಲ್ಲಿ ಕಲಿಸ್ಕೋಬೇಕು ಅದನ್ನು ನೀಟಾಗಿ. ಇಲ್ಲಿ ಗ್ಯಾಸನ್ನು ನಾವು ಸಣ್ಣಕ್ಕೆ ಇಟ್ಕೋಬೇಕು. ನೋಡಿ, ನೀಟಾಗಿ ಅದನ್ನು ಕಲಿಸ್ಕೊಂಡು ಯಾವುದೇ ರೀತಿ ನೋಡಿ ನೋಡ್ತಿರ್ಬೋದು, ಯಾವುದೇ ರೀತಿ ಒಂದು ಕೂಡ ಗಂಟಿಲ್ಲ. ಈಗ ಇನ್ನೊಂದು ಕಡೆ ನಾನೇನು ಮಾಡ್ತಿದ್ದೀನಿ, ಕರ್ಬೂಜನ ಹೆಚ್ಚಿಟ್ಕೊಂಡಿರ್ತೀವಿ, ಸಣ್ಣಕ್ಕೆ ಕರ್ಬೂಜನ ಹೆಚ್ಚಿಟ್ಕೊಂಡಿರ್ತೀನಲ್ಲ, ಅದನ್ನು ಮಿಕ್ಸಿಗೆ ಮಾಡ್ಕೊಳ್ತಾ ಇದ್ದೀವಿ. ನೋಡ್ತಿರ್ಬೋದು. ನೋಡಿ, ಅದನ್ನು ಬೀಜವನ್ನು ಸಿಪ್ಪೆಯನ್ನು ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಲ್ಲಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀವಿ. ನಂತರ ಇದಕ್ಕೆ ಹಾಲಿಗೆ ಬೇಕಾಗಿರ್ತಕ್ಕಂಥ ಸಕ್ಕರೆ, ಅದು ಹಣ್ಣು ನೋಡ್ಕೋಬೇಕು, ತುಂಬ ಸ್ವೀಟ್ ಇದ್ದರೆ ಸಕ್ಕರೆ ಕಡಿಮೆ ಹಾಕೋದು. ಮತ್ತು ಹಾಲು ಕೂಡ ಹಾಕಿರ್ತೀವಲ್ಲ ನಾವು, ಮತ್ತು ಸಪ್ಪಗಾಗ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ 1 ಕಪ್ ಸಕ್ಕರೆ ಕೂಡ ತೊಗೊಂಡಿದ್ದೀನಿ. ಅದನ್ನು ಕೂಡ ಕುದೀತಾ ಇರೋ ಹಾಲಕ್ಕೆ ಹಾಕಿ ನೀಟಾಗಿ ಕೈ ಆಡಿಸ್ಕೋಬೇಕು. ನಂತರ ಅದನ್ನು ಇಳಿಸ್ಬಿಟ್ಟು ಇಲ್ಲಿ ಕರ್ಬೂಜ ಜ್ಯೂಸ್ ಮಾಡ್ಕೊಂಡಿರ್ತೀವಲ್ಲ, ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕಬೇಕು. ಮತ್ತು ಕಾಮ್ ಕಸ್ತೂರಿ ಬೀಜವನ್ನು ಹಾಕಬೇಕು. ಅಷ್ಟೇ ಅಲ್ಲದೆ ಒಂದು ಸ್ವಲ್ಪ ಹೆಚ್ಚಿಟ್ಟು ಇಟ್ಕೊಂಡಿರ್ತಕ್ಕಂಥ ಕರ್ಬೂಜ ಪೀಸನ್ನು ಕೂಡ ಹಾಕಬೇಕು. ಇಲ್ಲಿಗೆ ಒಂದು ಅರ್ಧ ಗಂಟೆ ಫ್ರೀಸರಲ್ಲಿಟ್ಟು ನಾವು ಇದನ್ನು ಕುಡಿಬೋದು. ಹಡಗು ಎಷ್ಟೇ ಭಾರವಿದ್ದರೂ ಕಡಲ ಮೇಲೆ ತೇಲಲೇಬೇಕು. ಹಾಗೆಯೇ ಮನಸ್ಸು ಎಷ್ಟೇ ಭಾರವಾದರೂ ಬದುಕಿನ ಜೊತೆ ಸಾಗಲೇಬೇಕು. ಧನ್ಯವಾದಗಳು.